ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಅಲ್ಲಿ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾವು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಲಾಸ್ಟಲ್ಲಿ ಇದೇ ವಿಡಿಯೋದಲ್ಲಿ ಲಾಸ್ಟಲ್ಲಿ ಶೋ ಆಗುತ್ತೆ, ಅದರ ಮುಖಾಂತರ ನೀವು ವಾಟ್ಸಪ್ಪಲ್ಲಿ ಫೋಟೋಗಳನ್ನ ಸೆಂಡ್ ಮಾಡಿಬಿಟ್ರೆ ನಾವೇ ನಿಮಗೆ ಫೋನ್ ಮಾಡ್ತೀನಿ, ನೀವೇನು ಫೋನ್ ಮಾಡೋ ಅವಶ್ಯಕತೆ ಇಲ್ಲ. ಸೀದಾ ನೀವು ಓನರ್ ಟು ಓನರ್ ಮಾರೋದ್ರಿಂದ, ರೈತರಿಂದ ರೈತರಿಗೆ ಮಾರೋದ್ರಿಂದ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ. ಕಡಿಮೆ ಬೆಲೆಯಲ್ಲೂ ಕೂಡ ನಮ್ಮ ಕಡೆ ಗಾಡಿಗಳು ಸಿಗ್ತಾವೆ. ಹಾಗೆ ಈ ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳ್ಕೊಂಡು ಓನರ್ ವಯಸ್ಸಲ್ಲಿ ಸಂಪೂರ್ಣವಾದ ಮಾಹಿತಿ ಹೇಳಿದ್ದಾರೆ.
ಈಗ ಪವರ್ ಟಿಲ್ಲರ್ ಬಿಟ್ಟರೆ ಸಲ ಎಷ್ಟು HP ರೀ ಇದು?
ಇದು 13 HP ರೀ.
ಓಕೆ, ಮಾಡಲ್ ಸರ?
ಮಾಡಲ್ 2023 ಎಂಡ್ ರೀ.
2023 ಎಂಡ್ ಐತಲ್ಲ ರೀ. HP 13 HP ಬರುತ್ತೆ ರೀ. ಒಳ್ಳೆ ಕಂಡೀಷನ್ ಚಲೋ ಐತಲ್ಲ ರೀ ಗಾಡಿ ರೀ?
ಗಾಡಿ ಹೊಸ ಗಾಡಿನ ರೀ, ಬರೀ 34 ತಾಸು ಹೊಡೆದಿದ್ದು.
34 ತಾಸು ಹೊಡೆದಿದ್ದೇನೆ ರೀ. ಇದು ಲೊಕೇಶನ್ ಎಲ್ಲಿ ಬರುತ್ತೆ ರೀ ಪವರ್ ಟಿಲ್ಲರಿಂದ?
ಇದು ಜಿಲ್ಲಾ ಬೆಳಗಾವಿ, ತಾಲೂಕು ಸವದತ್ತಿ ರೀ, ಸಿಂದೋಗಿ ರೀ.
ಸಿಂದೋಗಿ ಅವ್ರು ಬರುತ್ತಲ್ಲ ರೀ. ಓಕೆ ಸರ್, ಹೊಳ್ಳೆ ಇದ್ರ ಕೂಡ ಯಾವ ಅಟ್ಯಾಚ್ ಐಟಮ್ ಅದಾವನ್ ರೀ?
ಹ್ಞೂ ರೀ. ಅಟ್ಯಾಚ್ ಏನಿಲ್ಲ ರೀ, ರೋಟ್ರ್ ಒಂದೇ ರೀ. ಹೊಳ್ಳೆ ಟೇಪು, ಬಾಕ್ಸು, 10 ಇಂಚಿ ಬಾಕ್ಸು, ಟೇಪು
ಎಲ್ಲ ಮಾಡಿಫೈ ಮಾಡಿಸಿರ ಅದ್ರ ಕೂಡ?
ಎಲ್ಲ ಅದಾವೆ ರೀ.
ಓಕೆ ಓಕೆ ಸರ್, ಫೈನಲ್ ಒಂದು ರೇಟ್ ಹೇಳ್ಬಿಟ್ರಿ ಇಷ್ಟು ಕೊಡ್ತೇವೆ ಅಂತೇಳಿ. ಯಾಕಂದ್ರೆ ತೊಗೋದು ಹೋಗೋದು ನೀವು ಬೇಡೋದು ಐತಿ ಆಗ್ಬಾರ್ದು. ಸೀದಾ ಹೇಳ್ಬಿಟ್ರೆ ಅಂದ್ರೆ ತೊಗೊಳೋರು ಇದ್ರೆ ಮನಸ್ಸಿದ್ರೆ ತೊಗೊಂತಾರೆ, ಇಲ್ಕೊಂಡ್ ಬಿಡ್ತಾರೆ.
1,70,000 ಬಂದ್ರೆ ಕೊಡ್ತೇನೆ ರೀ.
ಹ್ಞೂ ರೀ.
ಏನು ಅದಕ್ಕೆ ಕಡಿಮೆ ಆಗುಲ್ಲ ರೀ, ನಮ್ಗೆ ಬಿದ್ದತ್ರಿ ಅದು, ತಂದಿದ್ದ ಗಾಡಿ ರೀ ಅದು.
ತಂದಿದ್ದ ಗಾಡಿ ಆತು, ನೀವು ಸಬ್ಸಿಡಿ ಮುತಾಬ ಇನ್ನೂ ಕಮ್ಮಿ ಆಕಾವಲ್ಲ, ಅದ್ರ ರೇಟ್ ಹೇಳ್ರಿ ನೀವು. ಈ ನಿಮ್ಮನ್ನ ಹೇಳಿದ್ರೆ ಯಾರು ತೊಗೊಂತಾರೆ ಹೇಳ?
ಸರ, ಸಬ್ಸಿಡಿ 1.25, ಚಟ್ಟಿಗೆ 12, ಟೇಪ ಬಾಕ್ಸ 30 ಕೊಟ್ಟಾನ ರೀ.
ಹಾಂ, ಟೇಪ್ ಬಾಗ ಅವನ್ನೆಲ್ಲ
ನಾ ಸಬ್ಸಿಡಿ ತಂದಿಲ್ಲ ರೀ ಇದನ್ನು, ಸಬ್ಸಿಡಿ ತಂದಿದ್ದ ಗಾಡಿ ಅಲ್ಲ ರೀ ಇದು, ರೊಕ್ಕ ಕೊಟ್ಟು ತಂದಿದ್ದು ರೀ.
ಅದ ಈಗ ನೀವು ಹೊರಗೆ ತೊಗೊಂಡ್ರಿ ಅಂದ್ರೆ 2.20ರ ತನಕ ಬೀಳ್ತದೆ ಬಿಡ್ರಿ, ನನಗೆ ಗೊತ್ತದ.
ಹ್ಞೂ ರೀ.
ಈಗ ನೀವು 50,000 ರೂಪಾಯಿ ಡಿಸ್ಕೌಂಟ್ ಮಾಡಿ ಹೇಳಿರಿ, ಆ ಮಾತು ಬೇರೆ. ಒಂದು ನೋಡಿ ನೋಡಿ ರೇಟ್ ಯಾರು ಹಚ್ಚಿದ್ರೆ ಮಾತಾಡಿರಿ ಅವ್ರು ಕೂಡ್ರಿ.
ಹ್ಞೂ ಸರ್.
ಹಾಂ, ಮಾತಾಡಿ ತೊಗೊಳ್ರಿ ಹಂಗಾರೆ. ನಂಬರ್ ಹಾಕಿರ್ತೇನೆ ಇದನ್ನ ರೀ.
ಹಾಕ್ರಿ.
ಆಯ್ತು ಅಲ್ರಿ, ಮಾತಾಡ್ತೀನಿ ಹಂಗಾರೆ.
1.76 ಕೊಡ್ತಾನೆ ರೀ, ಭಾಳ ಅಂದ್ರೆ ಒಂದು 2,000ದು ಬಿಡ್ತಾನೆ ನೋಡಿರಿ.
ಹಾಂ, ಆಯ್ತು ಆಯ್ತು ಸರ್, ಹಾಕ್ತೇನೆ, ಅಪ್ಲೋಡ್ ಮಾಡ್ತೇನೆ ತಗೋರಿ.
ಆಯ್ತು ಆಯ್ತು, ಬಂದು ಚಾಲೂ ಮಾಡ್ಕೊಂಡು ನೋಡಣ ರೀ, ಬರೀ ಹುಗಿ ಕಿತ್ತರೆ ಗಾಡಿ ಒಯ್ಯಂಗಿಲ್ಲ ರೀ ಅವ್ರು.
Okay sir, okay okay okay.
ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲಿ ಕೇಳಿಸ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ನಿಮಗೆ ಏನೇ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಓನರ್ ನಂಬರ್ ವಿಡಿಯೋ ಕೆಳಗಡೆನೇ ಬರೆದಿರ್ತೀವಿ, ಆ ನಂಬರಿಗೆ ಕಾಲ್ ಮಾಡಿದರೆ ನೇರವಾಗಿ ನೀವು ಓನರ್ ಜೊತೆನೇ ಮಾತಾಡ್ಬೋದು, ಸಂಪೂರ್ಣವಾದ ಮಾಹಿತಿನೂ ಕೂಡ ಪಡ್ಕೋಬೋದು. ಅದೇ ರೀತಿಯಾಗಿ ಮೇನ್ ಏನಪ್ಪ ಹೇಳೋದಪ್ಪ ಅಂದ್ರೆ, ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೆ ಹೋಗಬೇಡಿ. ನಿಮಗೇನಾದರೂ ಗಾಡಿ ಇಷ್ಟ ಆದಲ್ಲಿ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಯಾರಾದರೂ ಮೆಕ್ಯಾನಿಕ್ ಅಥವಾ ಮಿಸ್ತ್ರಿಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ಚೆಕ್ ಮಾಡಿಬಿಟ್ಟು ಯಾವತ್ತಲೂ ಗಾಡಿಗಳನ್ನ ಕೊಂಡ್ಕೊಳ್ಳಿ. ಯಾರು ಕೂಡ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೋಗಬೇಡಿ. Okay friends, thank you for watching. ನಮಸ್ಕಾರ, ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ.